ಶಹಾಬಾದ್ ತಾಲೂಕಿನ ಸುಕ್ಷೇತ್ರ ತೊನಸನಹಳ್ಳಿ ಎಸ್ ಗ್ರಾಮದ ಗುರು ಸಂಗಮೇಶ್ವರ ಸಂಸ್ಥಾನ ಮಠದ ಗುರು ಸಂಗಮೇಶ್ವರ ಹದಿನೇಳನೇ ಜಾತ್ರಾ ಮಹೋತ್ಸವ ಕಾರ್ಯಕ್ರಮದಲ್ಲಿ ಕಲಬುರಗಿ ಶರಣಬಸವೇಶ್ವರರ ಮಹಾಪುರಾಣ ಕಾರ್ಯಕ್ರಮದಲ್ಲಿ ಸಗರನಾಡಿನ ಗಾನಕೋಗಿಲೆ ಎಂದು ಖ್ಯಾತಿಯನ್ನು ಪಡೆದಿರುವ ವೇದಮೂರ್ತಿ ಕಲ್ಲಯ್ಯಸ್ವಾಮಿ ಪಡದಳ್ಳಿಯವರಿಗೆ ಈ ವರ್ಷದ ಎರಡು ಸಾವಿರ ಇಪ್ಪತ್ತ್ನಾಲ್ಕನೇ ಸಂಗಮೇಶ್ವರ ಜಾತ್ರಾ ಮಹೋತ್ಸವ ಶುಭ ಸಂದರ್ಭದಲ್ಲಿ ಗಾನ ಗಂಧರ್ವ ಎಂಬ ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸಲಾಗಿದೆ. ಕಲ್ಲಯ್ಯಸ್ವಾಮಿ ಪಡದಳ್ಳಿಯವರು ಸತತವಾಗಿ ಶ್ರೀ ಮಠದಲ್ಲಿ ಹದಿನಾಲ್ಕು ವರ್ಷನ ಸೇವಾ ಮಾಡಿಕೊಂಡು ಬಂತವರಾಗಿದ್ದಾರೆ. ಅಂಥವರಿಗೆ ಶ್ರೀಮಠವನ್ನು ಗುರುತಿಸಿ ಗಾನ ಗಂಧರ್ವ ಎಂಬ ಪ್ರಶಸ್ತಿಯನ್ನು ಕೂಡ ಮಾಡಲಾಗಿದೆ. ಮುಂದಿನ ದಿನಮಾನದಲ್ಲಿ ಕಲ್ಲಯ್ಯ ಸ್ವಾಮಿಯವರಿಗೆ ಇನ್ನೂ ನಾಡಿನಾದ್ಯಂತ ಹೆಚ್ಚಿನ ಪ್ರಶಸ್ತಿಯನ್ನು ಸಿಗಲಿ ಅಂತ ಶುಭ ಹಾರೈಸುತ್ತೇವೆ. ಅದರ ಜೊತೆಗೆ ನಮ್ಮ ಮಲ್ಲಿಕಾರ್ಜುನ್ ನರಬೋಳಿಯವರಿಗೂ ಕೂಡ ತಬಲಾ ಮಾಂತ್ರಿಕ ಎನ್ನುವ ಪ್ರಶಸ್ತಿಯನ್ನು ಕೂಡ ಕೊಡಮಾಡಿ ಅವರಿಗೂ ಕೂಡ ಮಠದಿಂದ ಆಶೀರ್ವಾದ ಮಾಡಲಾಗಿದೆ. ಅವರು ಕೂಡ ಈ ನಾಡಿನಾದ್ಯಂತ ತಬಲಾ ಸೇವೆಯನ್ನು ಗೈದು ಇನ್ನೂ ಹೆಚ್ಚಿನ ಪ್ರಶಸ್ತಿಗಳನ್ನು ದೊರೆಯಲಿ ಅಂತ ತಿಳಿಸಿ ಈ ಸಂದರ್ಭದಲ್ಲಿ ಶುಭ ಹಾರೈಸುತ್ತೇವೆ.